ಎಷ್ಟೇ ಬಟ್ಟೆಗಳಿರಲಿ ಬೀರುನಲ್ಲಿ ಇಡೋಕ್ಕಾಗ್ತಾ ಇಲ್ವಾ, ಈ ಬಳೆಗಳಿದ್ರೆ ಸಾಕು, ಈಸಿಯಾಗಿ ಬಟ್ಟೆನೆಲ್ಲ ಮಡಚಿಟ್ಬಿಡ್ಬೋದು. ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಟೊಮೆಟೊ ಹಣ್ಣನ್ನು ತಂದಿರ್ತೀವಿ, ಆದರೆ ಬೇಗನೆ ಹಾಳಾಗ್ಬಿಡುತ್ತೆ. ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರಬೇಕು ಅಂತ ಯಾರಿಗೆ ತಾನೇ ಅನಿಸಲ್ಲ ಹೇಳಿ. ಆದರೆ ಟೊಮೆಟೊ ಹಣ್ಣು ಹಾಳಾಗದಂತೆ ಕಾಪಾಡಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ಈ ರೀತಿ ಟೊಮೆಟೊ ಹಣ್ಣಿನ ತೊಟ್ಟಿನ ಹಿಂಭಾಗ ಈ ಥರ ಟೇಪನ್ನು ಹಾಕ್ಬಿಡಿ. ಈ ಥರ ಹಾಕೋದ್ರಿಂದ ಟೊಮೆಟೊ ಹಣ್ಣು ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ ಮತ್ತು ತಾಜಾತನದಿಂದ ಕೂಡಿರುತ್ತೆ. ಟೊಮೆಟೊನ ಬಳಸಬೇಕಾದ್ರೆ ಕ್ಲೀನಾಗಿ ಈ ಒಂದು ಏನು ನಾವು ಪ್ಲಾಸ್ಟರ್ ಥರ ಹಾಕಿರ್ತೀವಿ, ಇದನ್ನು ತೆಗೆದು ಕ್ಲೀನಾಗಿ ತೊಳೆದು ಬಳಸಬೇಕಾಗುತ್ತೆ. ನೆಕ್ಸ್ಟ್ ಟಿಪ್ಪನ್ನು ನೋಡೋಣ ಬನ್ನಿ. ಇದಂತೂ ತುಂಬಾ ಚೆನ್ನಾಗಿ ಸೂಪರ್ ರಿಸಲ್ಟ್ ಕೊಡೋವಂಥ ಟಿಪ್. ನಾನಿಲ್ಲಿ ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಇವಾಗ ಇದು ನೋಡಿ 2 ಲೇಯರ್ ಬರೋ ಥರ, ಇದು 4 ಫೋಲ್ಡ್ ಇರುತ್ತಲ್ವ, ಮಧ್ಯದಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ 2 ಲೇಯರ್ ಬರೋ ಥರ. ಇವಾಗ ಅದರ ಮಧ್ಯದಲ್ಲಿ ಒಂದಷ್ಟು ಮೆಣಸಿನಕಾಳು ಮತ್ತು ಲವಂಗ, ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿದ್ದೀನಿ. ಇವಾಗ ಈ ಮೂರನ್ನು ಹಾಕಿದ ನಂತರ ಈ ಥರ ಟಿಶ್ಯೂ ಪೇಪರನ್ನು ಮಡ್ಚ್ಕೊಳ್ತಾ ಇದ್ದೀನಿ. ಇದನ್ನು ಹೀಗೆ ಮಡ್ಚಿಡೋಕೆ ಹೋದರೆ ನೋಡಿ ಇದು ಈ ರೀತಿ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೇ ಇದಕ್ಕೆ ಈ ರೀತಿ ಟೈಟಾಗಿ ರಬ್ಬರ್ ಬ್ಯಾಂಡನ್ನು ಹಾಕ್ತಾಯಿದ್ದೀನಿ. ಈ ಥರ ರಬ್ಬರ್ ಬ್ಯಾಂಡನ್ನು ಹಾಕ್ಬಿಟ್ಟು ನೋಡಿ, ಅಕ್ಕಿ ಡಬ್ಬಿನಲ್ಲಿ ಈ ರೀತಿ ಮೂಕು ಹುಳಗಳು ಅಂತ ಕರೀತಾರೆ, ಈ ಥರ ಹುಳಗಳು ಬಂದ್ಬಿಡುತ್ತೆ ಅಥವಾ ಕೆಂಪು ಇರುವೆಗಳು ಕೂಡ ಬಂದ್ಬಿಡುತ್ತೆ ಕೆಲವೊಮ್ಮೆ. ಇವೆಲ್ಲ ಬಂದಿದೆ ಹೋಗಬೇಕು ಅಂತಂದರೆ ಇದನ್ನು ಇಟ್ಬಿಟ್ರೆ ಸಾಕು, ಅಕ್ಕಿ ಡಬ್ಬದಿಂದ ಈ ಎಲ್ಲ ಹುಳುಗಳು ಕೂಡ ಹೋಗುತ್ತೆ ಮತ್ತು ಹುಳುಗಳು ಕೂಡ ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಸೂಜಿ ಕೆಲವೊಮ್ಮೆ ಮೊಂಡಾಗ್ಬಿಟ್ಟಿರುತ್ತೆ, ಬಟ್ಟೆನ ಹೊಲಿಯೋದು ತುಂಬಾ ಕಷ್ಟ ಆಗ್ತಿರುತ್ತೆ. ಆ ಥರ ಇದ್ದಾಗ ಮೊಂಡಾಗಿರುವಂಥ ಸೂಜಿನ ನೋಡಿ ಈ ರೀತಿ ನೇಲ್ ಕಟ್ಟರನ್ನು, ಉಗುರು ಕಟ್ ಮಾಡೋದನ್ನು ತೊಗೊಂಬಿಟ್ಟು ಈ ಥರ ಇರುತ್ತಲ್ವ, ಅಲ್ಲಿ ಸ್ವಲ್ಪ ಉಜ್ಕೊಬೇಕಾಗತ್ತೆ. ಆವಾಗ ನೋಡಿ ಸೂಜಿ ಅನ್ನೋದು ತುಂಬಾ ಶಾರ್ಪ್ ಆಗುತ್ತೆ ಮತ್ತು ಬಟ್ಟೆಗಳು ಹೊಲಿಯೋಕ್ಕಾಗ್ತಿಲ್ಲ, ಮೊಂಡಾಗಿದೆ ಅಂತಂದಾಗ ಈ ಥರ ಮಾಡಿದ್ರೆ ಈಸಿಯಾಗಿ ಬಟ್ಟೆಗಳನ್ನು ಕೂಡ ಹೊಲ್ಕೋಬೋದು, ತುಂಬಾ ಶಾರ್ಪ್ ಆಗಿಬಿಡುತ್ತೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿದರೆ. ಮುಂದಿನ ಟಿಪ್, ಮನೆಯಲ್ಲಿ ಜಿರಳೆ ಹಲ್ಲಿಗಳ ಕಾಟ ಹೆಚ್ಚಾಗಿರುತ್ತಲ್ವ, ಆ ಸಮಸ್ಯೆಗೆ ಈ ಒಂದು ದೀಪವನ್ನು ಹಚ್ಚಿಟ್ಬಿಟ್ರೆ ಸಾಕು, ಮನೆಯಿಂದ ಹಲ್ಲಿಗಳು ಜಿರಳೆಗಳು ದೂರ ಓಡುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಈ ಒಂದು ದೀಪ. ಈ ದೀಪನ ಮಾಡೋದಕ್ಕೆ ನಾನಿಲ್ಲಿ ಹಳೆಯ ಒಂದು ಮಣ್ಣಿನ ದೀಪವನ್ನು ತೊಗೊಂಡಿದ್ದೀನಿ. ಅದಕ್ಕೆ ಇನ್ಸ್ಟೆಂಟ್ ಕಾಫಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಕರ್ಪೂರವನ್ನು ತೊಗೊಂಡು ಅದನ್ನು ಕೂಡ ಪುಡಿ ಮಾಡ್ಕೊಂಡು ಹಾಕಿದ್ದೀನಿ. ಬತ್ತಿಯನ್ನು ಹಾಕಿದ್ದೀನಿ. ನಂತರ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈ ಬತ್ತಿಯನ್ನು ಈ ರೀತಿ ಏನು ಕಾಫಿ ಪುಡಿ ಮತ್ತು ಕರ್ಪೂರದ ಪುಡಿ ಹಾಕ್ಕೊಂಡಿದ್ದೀವಲ್ವ, ಸೊ ಅದನ್ನು ಜೊತೆ ಸ್ವಲ್ಪ ಅದ್ದಬೇಕಾಗುತ್ತೆ. ಅದ್ರ ಜೊತೆಗೆ ಅದ್ಬಿಟ್ಟು ನೋಡಿ, ಇವಾಗ ದೀಪನ ಹಚ್ಚಿದ್ದೀನಿ. ಇದು ಉರಿತಾ ಉರಿತಾ ಇದರಿಂದ ಒಂದು ರೀತಿಯ ಹೊಗೆ ಅನ್ನೋದು ಬರುತ್ತೆ. ಇದೇನಂತಂದರೆ ಮನೇಲಿ ಹಲ್ಲಿಗಳು, ಜಿರಳೆಗಳು ಎಲ್ಲ ಇರುತ್ತಲ್ವಾ, ಈ ರೀತಿ ದೀಪನ ಹಚ್ಚಿಟ್ಟಿರ್ತೀವಿ. ಇದರಲ್ಲಿ ನಾವು ಕಾಫಿ ಪುಡಿಯನ್ನು ಬಳಸಿದ್ದೀವಿ ಮತ್ತು ಕರ್ಪೂರದ ಪುಡಿಯನ್ನು ಬಳಸಿದ್ದೀವಿ. ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಆದುದರಿಂದ ಜಿರಳೆಗಳು, ಹಲ್ಲಿಗಳು ಮನೆಯನ್ನು ಬಿಟ್ಟು ಖಂಡಿತ ದೂರ ತೊಲಗುತ್ತೆ. ಮುಂದಿನ ಟಿಪ್, ಮೇನ್ ಟಿಪ್ ನೋಡಿ ಸ್ನೇಹಿತರೆ, ಬೀರುನಲ್ಲಿ ಎಷ್ಟೇ ಬಟ್ಟೆಗಳು ಇಟ್ಟರೂ ಕೂಡ ಕೆಲವೊಮ್ಮೆ ಜಾಗ ಸಾಲದೇ ಇಲ್ಲ. ನಮಗೆ ಬಟ್ಟೆ ಇಡೋದಕ್ಕೆ ಬೀರುನಲ್ಲಿ ಜಾಗ ಸಾಕಾಗ್ತಿಲ್ಲ ಅಂತ ಅನ್ನೋರು ಇವತ್ತಿನ ವಿಡಿಯೋದಲ್ಲಿ ತೋರಿಸೋವಂಥ ಟಿಪ್ಪನ್ನು ನೀವು ಟ್ರೈ ಮಾಡಿಬಿಡ್ರಿ, ತುಂಬಾ ಖುಷಿ ಪಡ್ತೀರಾ. ಯಾಕಂತಂದರೆ ನಮಗೆ ಬೀರುನಲ್ಲಿ ಬಟ್ಟೆ ಇಡೋಕ್ಕೆ ಜಾಗ ಸಾಲ್ತಿಲ್ಲ ಅನ್ನೋರು ಈ ರೀತಿ ನೋಡಿ, ನಮಗಿನ್ನೇನು ಬೇಕಾಗಿಲ್ಲ, ಈ ಗಾಜಿನ ಬಳೆಗಳಿದ್ಬಿಟ್ರೆ ಸಾಕು. ಗಾಜಿನ ಬಳೆ ಅಂತಲ್ಲ ನೋಡಿ, ಈ ಥರ ಮೆಟಲ್ ಬಳೆನೂ ಕೂಡ ಬಳಸಬಹುದು ನಿಮ್ಮ ಹತ್ರ ಇದೆ ಅಂತಂದರೆ. ನೋಡಿ, ಈ ಥರ ಬಳೆ ತೊಗೊಂಡಿರ್ತೀವಿ, ಈ ಬಳೆನ ಹಾಕೊಂಡ್ರೆ ಒಂದು ರೀತಿ ಆ ಬಟ್ಟೆಗೆ ಹಾಗಾಗೆ ಸಿಕ್ಕೊಳ್ಳುತ್ತೆ, ತೊಗೊಳಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ಆಮೇಲೆ ಬಳಸೋಕ್ಕಾಗಲ್ಲ ಕೆಲವೊಂದು ಮೆಟಲ್ ಬಳೆಗಳನ್ನು. ಆ ಥರ ಇದ್ದಾಗ ಆ ಥರ ಬಳೆಗಳನ್ನು ಬಳಸ್ಬೋದು, ಅಥವಾ ಬೆಟರ್ ಅಂತಂದರೆ ಈ ಥರ ಗಾಜಿನ ಬಳೆಗಳನ್ನು ಕೂಡ ಬಳಸಬಹುದು. ಈ ಬಳೆಗಳನ್ನು ಬಳಸಿ ರಾಶಿ ರಾಶಿ ಬಟ್ಟೆಗಳನ್ನ ಯಾವ ಥರ ಸುಲಭವಾಗಿ ಮಡ್ಚ್ಕೋಬಹುದು ಅಂತೇಳಿ ನೋಡೋಣ ಬನ್ನಿ, ಯಾವ ಥರ ಆರ್ಗನೈಸ್ ಮಾಡ್ಕೋಬಹುದು ಅಂತೇಳಿ. ನೋಡಿ, ನಾನಿಲ್ಲಿ ಒಂದು ಆ್ಯಂಗರನ್ನು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ದುಪ್ಪಟ ವೇಲನ್ನು ತೊಗೊಂಡಿದ್ದೀನಿ. ಇವಾಗ ಆ್ಯಂಗರ್ನ ಒಂದು ಬದಿಯಲ್ಲಿ ಈ ರೀತಿ ದುಪ್ಪಟವನ್ನು ಏನು ತೊಗೊಂಡಿದ್ದೀನಿ, ಇದನ್ನು ಮಧ್ಯಭಾಗಕ್ಕೆ ಎರಡು ಕಡೆ ಕೂಡ ಒಂದೇ ಪ್ರಮಾಣದಲ್ಲಿ ಒಂದೇ ಅಳತೆಯಲ್ಲಿ ತಗೋಬೇಕಾಗತ್ತೆ. ಈಗ ಮಧ್ಯದಲ್ಲಿ ಒಂದು ಗಂಟನ್ನು, ನಾಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಮೇಲ್ಭಾಗದಲ್ಲಿ ನಾಟನ್ನು ಹಾಕೊಂಡ ನಂತರ ನೋಡಿ, ಇಲ್ಲಿ ಮೇಲೆ ಈ ಥರ ಒಂದು ಬಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ ದುಪ್ಪಟದ ಮಧ್ಯದಲ್ಲಿ. ಇವಾಗ ಈ ಥರ ಬಳೆನ ಹಾಕ್ಬಿಟ್ರೆ ಬಳೆ ಕೆಳಗೆ ಬಿದ್ದೋಗ್ಬಿಡುತ್ತೆ, ಗಾಜಿನ ಬಳೆ. ಆದುದರಿಂದ ನೋಡಿ, ಈ ರೀತಿ ಮತ್ತೊಂದು ಕಡೆ ಈ ವೇಲ್ನ ಎರಡು ಭಾಗ ಏನು ತೊಗೊಂಡಿದ್ದೀವಿ ಅದು ಸಪ್ರೇಟಾಗಿ ಈ ರೀತಿ ಮೇಲಿಂದ ಈ ಥರ ಹಾಕ್ಕೋಬೇಕಾಗತ್ತೆ. ಆವಾಗ ನೋಡಿ, ನಮಗೆ ಲೂಸ್ ಬೇಕಂದರೆ ಲೂಸ್ ಮಾಡ್ಕೋಬೋದು, ಟೈಟ್ ಬೇಕಂದರೆ ಟೈಟ್ ಕೂಡ ಮಾಡ್ಕೋಬೋದು. ಮತ್ತು ಬಳೆ ಕೂಡ ಅಷ್ಟೇ ಗ್ರಿಪ್ಪಾಗಿ ಕೂತಿರುತ್ತೆ. ನೋಡಿ, ನಾನು ಸ್ವಲ್ಪ ಮಧ್ಯ ಅಲ್ಲಿಂದ ಒಂದು ಸ್ವಲ್ಪ ಜಾಗ ಬಿಟ್ಟೆ, ಮತ್ತು ಕೆಳಗಡೆ ಒಂದು ಬಳೆಯನ್ನು ಇಟ್ಕೊಂಡೆ. ಅದನ್ನು ಅದೇ ಥರ ಈ ರೀತಿ ವೇಲನ್ನು ಮೇಲಿಂದ ಹಾಕ್ಕೊಂಡು ನೋಡಿ, ಎರಡನ್ನೂ ಸಪ್ರೇಟಾಗಿ ಈ ಥರ ಹಾಕೋಬೇಕಾಗುತ್ತೆ. ನಂತರ ಕೆಳಗಡೆ ಯಾವುದಕ್ಕೂ ಗ್ರಿಪ್ಪಿಗೆ ಅಂತ ನಾನು ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ, ಗಂಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸೈಡ್ ರೆಡಿ ಆಯಿತು. ಇವಾಗ ಇನ್ನೊಂದು ದುಪ್ಪಟವನ್ನು ತೊಗೊಂಡಿದ್ದೀನಿ. ನೀವು ಯಾವ ದುಪ್ಪಟ ಬಳಸಲ್ಲ ನೋಡಿ, ಆ ದುಪ್ಪಟವನ್ನು ತೊಗೊಳ್ಬಹುದು. ಇವಾಗ ಇನ್ನೊಂದು ಕಡೆ ಕೂಡ ಅಷ್ಟೇ ಎರಡನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಈ ಥರ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಗಂಟನ್ನು ಹಾಕಿದ್ದಾಯಿತು. ಇವಾಗ ನೋಡಿ, ಈ ರೀತಿ ನಾನು ಕೂದಲಿಗೆ ಅಂತ ಹೇಳಿ ನಾವು ಏನು ರಿಬ್ಬನ್ಗಳನ್ನ ತಗೊಂಡಿರ್ತೀವಿ, ಹೇರ್ ಬ್ಯಾಂಡ್ ಇರುತ್ತಲ್ವ, ಆ ಹೇರ್ ಬ್ಯಾಂಡ್ ಹಳೇದಾಗಿರುತ್ತೆ, ಉಪಯೋಗಕ್ಕೆ ಬರಲ್ಲ ಅಂತಂದಾಗ ನಾವು ಈ ಥರ ಕೂಡ ಬಳಸ್ಕೊಳ್ಬಹುದು, ಕ್ಲೀನಾಗಿ ವಾಶ್ ಮಾಡಿ. ನೋಡಿ, ಇವಾಗ ನಾನಿಲ್ಲಿ ಹೇರ್ ಬ್ಯಾಂಡನ್ನು ಹಾಕಿದ್ದೀನಿ. ನಿಮ್ಮ ಹತ್ರ ಹೇರ್ ಬ್ಯಾಂಡ್ ಇಲ್ಲ ಅಂತಂದರೆ ನೀವು ಈ ರೀತಿ ರಬ್ಬರ್ಗಳನ್ನು ಕೂಡ ಬಳಸಬಹುದು. ಈ ರೀತಿ ರಬ್ಬರ್ ಬ್ಯಾಂಡನ್ನಾದರೂ ಹಾಕಬಹುದು. ನಾನಿಲ್ಲಿ ಏರ್ ಬ್ಯಾಂಡನ್ನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ವೇಲ್ನಲ್ಲಿ ನೋಡಿ ಮಧ್ಯ ಮಧ್ಯದಲ್ಲಿ ಈ ಥರ ಸ್ವಲ್ಪ ಸ್ವಲ್ಪನೇ ಗ್ಯಾಪ್ ಕೊಟ್ಬಿಟ್ಟು ಈ ಥರ ರಬ್ಬರ್ ಬ್ಯಾಂಡ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹೇರ್ ಬ್ಯಾಂಡ್ಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಟೈಟಾಗಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇದು ಕೂಡ ಸಿದ್ಧ ಆಯಿತು. ಇದನ್ನು ಯಾವ ಥರ ಬಳಸೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಬೀರುನಲ್ಲಿ ಈ ಥರ ಸೈಡಲ್ಲಿ ಉಕ್ಕಿರುತ್ತಲ್ವ, ಅಲ್ಲಿ ಈ ಥರ ಆ್ಯಂಗರನ್ನು ಇದನ್ನು ನೇತಾಕಬಹುದು. ಇದನ್ನು ನೇತಾಕ್ಬಿಟ್ಟು ಹೇಗೆ ಇದನ್ನು ಬಳಸ್ಕೋಬೋದು ಅಂತೇಳಿ ನಾನು ಮುಂದೆ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿರೋಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟನ್ನು ಮಾಡಿ ನಿಮಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತೇಳಿ. ನೋಡಿ, ನಮ್ಮ ಹತ್ರ ದುಪ್ಪಟ್ಟಗಳಿರುತ್ತಲ್ವ, ಎಷ್ಟೊಂದು ಇರುತ್ತೆ. ಅದನ್ನು ನಾವು ಹೇಗಂದ್ರಾಗೆ ಮಡಚಿಟ್ಬಿಡ್ತೀವಿ. ತಕ್ಷಣಕ್ಕೆ ಬೇಕು ಅಂತಂದಾಗ ಕೈಗೆ ಕೂಡ ಸಿಕ್ಕಲ್ಲ. ದುಪ್ಪಟ್ಟನೇ ಅಂತಲ್ಲ, ನಾವು ಲಗ್ಗೀಸ್ ಪ್ಯಾಂಟ್ಗಳನ್ನ ಈ ರೀತಿ ನಾವು ಆರ್ಗನೈಸ್ ಮಾಡಿ ನಾವು ಆ ಪ್ಯಾಂಟ್ಗಳನ್ನು ಕೂಡ ಇಟ್ಕೊಳ್ಬಹುದು. ಅಥವಾ ಇನ್ನೂ ಕೆಲವೊಂದು ಬಟ್ಟೆಗಳು, ಬ್ಲೌಸ್ ಪೀಸಸ್ನು ಕೂಡ ಅಷ್ಟೇ, ಬ್ಲೌಸ್ಗಳೆಲ್ಲ ಇರುತ್ತಲ್ಲ, ಆ ಸ್ಟಿಚ್ ಮಾಡಿದಂಥ ಬ್ಲೌಸ್ಗಳನ್ನು ಕೂಡ ಇದೇ ರೀತಿ ನಾವು ಫೋಲ್ಡ್ ಮಾಡಿ ಇಟ್ಕೊಳ್ಬಹುದು. ನಮಗೆ ಬೇಕಾದಂಥ ಬಟ್ಟೆಗಳನ್ನ ಇದೇ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಬಹುದು. ನಾನು ದುಪ್ಪಟ್ಟನೆಲ್ಲ ನೋಡಿ ಎಷ್ಟು ಬೇಕಾದರೂ ಈ ರೀತಿ ನಾವು ಇನ್ನೂ ಜಾಗ ಇದೆ ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಸೈಡಲ್ಲೆಲ್ಲ ಇನ್ನೂ ಜಾಗ ಇದೆ. ಎಷ್ಟು ಸಾಕಷ್ಟು ಬಟ್ಟೆಗಳನ್ನು ನಾವು ಈ ಥರ ಮಾಡಿ ಇಟ್ಕೋಬೋದು. ಒಂದೊಳ್ಳೆ ಆರ್ಗನೈಸರ್ ಆಗಿ ಇದು ಕೆಲಸ ಮಾಡುತ್ತೆ. ಬೀರುನಲ್ಲಿ ಜಾಸ್ತಿ ಬಟ್ಟೆಗಳಿದೆ, ಬಟ್ಟೆ ಇಡೋಕ್ಕೆ ಜಾಗ ಇಲ್ಲ ಅಂತಂದಾಗ ಈ ಥರ ಮಾಡಿಕೊಂಡು ಖಂಡಿತ ಬಳಸ್ಬೋದು, ತುಂಬಾ ಯೂಸ್ ಆಗುತ್ತೆ. ನೋಡಿ, ನಾನಿಲ್ಲಿ ಎಷ್ಟೊಂದು ದುಪ್ಪಟ್ಟಗಳನ್ನು ಇಟ್ಟಿದ್ದೀನಿ. ಕೇವಲ ಎರಡೇ ಎರಡು ದುಪ್ಪಟ್ಟನ ಬಳಸಿದ್ದೀನಿ. ಮತ್ತು ಬಳೆನ ಹಾಕಿರೋ ಕಡೆ ಇನ್ನೂ ಚೆನ್ನಾಗಿ ಗ್ರಿಪ್ಪಾಗಿ ಕೂತಿದೆ ಅಂತೇಳಿ ನೀವಿಲ್ಲಿ ನೋಡ್ಬೋದು. ರಿಬ್ಬನ್ ಹಾಕಿರೋ ಕಡೆನೂ ಕೂಡ ಕೂತಿದೆ, ಬಳೆ ಹಾಕಿದರೂ ಕೂಡ ಈ ಥರ ಈಸಿಯಾಗಿ ನಾವು ಬಟ್ಟೆಗಳನ್ನು ನೋಡಿ ಬಳಸ್ಕೋಬೋದು. ನೋಡಿ, ಬೀರು ಸೈಡಲ್ಲಿ ಈ ಥರ ಇರುತ್ತೆ, ಡೋರ್ ಸೈಡಲ್ಲಿ ನಾವಲ್ಲೇನೂ ಇಡೋಕ್ಕಾಗಲ್ಲ. ಆ ಥರ ಇದ್ದಾಗ ಈ ಥರ ಬಳಸ್ಕೊಂಡ್ರೆ ತುಂಬಾ ಚೆನ್ನಾಗಿ ನೋಡಿ ವರ್ಕ್ ಆಗುತ್ತೆ. ಎಷ್ಟೊಂದು ಇಲ್ಲಿ ದುಪ್ಪಟ್ಟಗಳಿದೆ, ಮಡಚಿಟ್ಟಿದ್ದೀನಿ ಅಂತ ಇಲ್ಲಿ ನೀವೇ ಗಮನಿಸಬಹುದು. ಇವಾಗ ನೋಡಿ, ಡೋರನ್ನು ಕೂಡ ಕ್ಲೋಸ್ ಮಾಡ್ಕೋಬಹುದು, ತೆಗಿಬಹುದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಬೀರುನಲ್ಲಿ ಒಂಚೂರು ಜಾಗ ಇಲ್ಲ ಅಂತಂದಾಗ ನೋಡಿ, ಹೊರಗಡೆ ಕೂಡ ಅಷ್ಟೇ ನಾವು ಎಷ್ಟೊಂದು ಟವಲ್ಗಳು ಆ ಥರದ್ದೆಲ್ಲ ಇರುತ್ತಲ್ವ, ಅದನ್ನು ಕೂಡ ಈ ರೀತಿ ನಾವು ಆರ್ಗನೈಸ್ ಮಾಡಿ ಬಳಸ್ಕೋಬೋದು. ಒಂದು ಕಡೆ ವಾಲ್ನಲ್ಲಿ ಎಲ್ಲಾದರೂ ಒಂದು ಹುಕ್ಕನ್ನು ಹಾಕಿಬಿಟ್ರೆ ಸಾಕು, ಈಸಿಯಾಗಿ ಈ ಥರ ಒಂದು ಹ್ಯಾಂಗರು, ದುಪ್ಪಟ್ಟ ಮತ್ತು ಬಳೆಗಳನ್ನು ಅಥವಾ ಹೇರ್ ಬ್ಯಾಂಡ್, ರಿಬ್ಬನ್ಗಳನ್ನು ಬಳಸಿ ಆರಾಮಾಗಿ ಎಷ್ಟೊಂದು ಬಟ್ಟೆಗಳನ್ನು ನಾವು ಜೋಡಿಸ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಬಳೆಗಳನ್ನು ಬಳಸಿ ರಾಶಿ ರಾಶಿ ಬಟ್ಟೆ ಇದ್ದರೂ ಕೂಡ ನಾವು ಈಸಿಯಾಗಿ ಜೋಡಿಸಿಟ್ಕೊಳ್ಬಹುದು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ನಾವು ಹೊಸದಾಗಿ ಈ ಜೀವನ ಶುರು ಮಾಡಿದ್ದೀವಿ, ನಮ್ಮ ಹತ್ರ ಸಾಕಷ್ಟು ಬಟ್ಟೆಗಳಿದೆ, ಬೀರುನಲ್ಲಿ ಬಟ್ಟೆ ಇಡೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಬಟ್ಟೆಗಳಿದೆ ಅಂತ ಅನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿದರೆ ರಾಶಿ ರಾಶಿ ಬಟ್ಟೆಗಳನ್ನು, ಯಾವ ಬಟ್ಟೆಗಳನ್ನಾದರೂ ಸರಿ ಕ್ಲೀನಾಗಿ ರೌಂಡಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಆರಾಮಾಗಿ ಬಟ್ಟೆಗಳನ್ನು ಜೋಡಿಸ್ಕೊಳ್ಬಹುದು. ಈ ಟಿಪ್ಸ್ ಇಷ್ಟ ಆದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ ಮತ್ತು ಲೈಕನ್ನು ಮಾಡಿ.
ಬಾಯಿ ತುಂಬಾ ಕೆಟ್ಟೋಗಿದೆ, ಹುಷಾರು ತಪ್ಪಿದ ಮೇಲೆ ಬಾಯಿ ಚೆನ್ನಾಗಾಗಬೇಕು, ಏನು ತಿಂದರೂ ರುಚಿ ಸಿಗ್ತಿಲ್ಲ ಅಂತನ್ನೋರು, ಮತ್ತು ಎಲ್ಲಾದರೂ ಟ್ರಾವೆಲ್ ಮಾಡಿ ಬಂದಿದ್ದೀವಿ, ಮನೆಯಲ್ಲಿ ಹೆಚ್ಚು ತರಕಾರಿ ಏನೂ ಇಲ್ಲ ಅಂತಂದಾಗ ನೋಡಿ ಇದೊಂದು ಹೆಸರು ಕಾಳು ಇದ್ಬಿಟ್ರೆ ರುಚಿಕರವಾದ ಮತ್ತು ಮನೆಯಲ್ಲೆಲ್ಲರೂ ಲೊಟ್ಟೆ ಹೊಡ್ಕೊಂಡು ತಿನ್ನೋವಂಥ ತುಂಬಾ ಇಷ್ಟಪಡುವಂಥ, ನಿಮ್ಮನ್ನಂತೂ ಪಕ್ಕಾ ಹೊಗಳುತ್ತಾರೆ ಈ ಒಂದು ರೆಸಿಪಿಯನ್ನು ಮಾಡಿ ಕೊಟ್ಬಿಟ್ರೆ. ಏನಿಲ್ಲ, ನಾನಿಲ್ಲಿ ಒಂದು 2 ಇಡೀ ಆಗೋಷ್ಟು ಹೆಸರು ಕಾಳನ್ನು ನೆನೆಸಿ ಇಟ್ಟಿದ್ದೆ. ಆ ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೇಳೆಯನ್ನು, ತೊಗರಿಬೇಳೆ ಇದನ್ನು ಕೂಡ ಅಷ್ಟೇ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಮತ್ತು ಬೇಳೆ ಇದೆರಡನ್ನೂ ಚೆನ್ನಾಗಿ ತೊಳೆದು ಹಾಕ್ಕೊಂಡ್ಮೇಲೆ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಗ್ಯಾಸ್ ಸ್ಟವನ್ನು ಹಚ್ಚಿ ನೋಡಿ ಬೇಯೋದಕ್ಕೆ ಅಂಥೇಳಿ ಇಡ್ತಾ ಇದ್ದೀನಿ. ಅದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನೋಡಿ ಈ ಬೀನ್ಸ್ ಹಾಕಬೇಕು ಅಂತಲೇ ಏನಿಲ್ಲ, ನನ್ನ ಹತ್ರ ಒಂದು ಇಡೀ ಆಗುವಷ್ಟು ಬೀನ್ಸ್ ಇತ್ತು, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ಬೇಳೆನೂ ಕೂಡ ಹಾಕಬೇಕು ಅಂತೇನಿಲ್ಲ, ನೀವು ಹೆಸರು ಕಾಳನ್ನು ಬೆಳಗಿಂದ ಸಂಜೆವರೆಗೂ ನೆನೆಸ್ಬಿಟ್ರೆ ಸಾಕು. ಬರೀ ಹೆಸರು ಕಾಳು ಒಂದನ್ನೇ ಬಳಸಿ ಈ ಒಂದು ರೆಸಿಪಿಯನ್ನು ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇದೆ ಅಂತ ಅಂದರೆ ನೀವು ಈ ರೀತಿ ಬೀನ್ಸು, ಬೇಳೆ ಎಲ್ಲವನ್ನು ಕೂಡ ಬಳಸಬಹುದು. ತುಂಬಾ ಈಸಿಯಾಗಿ ಈ ಒಂದು ರೆಸಿಪಿ ಆಗಿಬಿಡುತ್ತೆ. ನೋಡಿ, ಬೀನ್ಸನ್ನು ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೆರಡು ಟೊಮೆಟೊನ ತೊಗೊಂಡಿದ್ದೀನಿ. ಮೇಲ್ಭಾಗನ ಕಟ್ ಮಾಡಿಬಿಟ್ಟು ಈ ರೀತಿ ಮಧ್ಯದಲ್ಲಿ ಕತ್ತರಿಸ್ಕೊಂಡಿದ್ದೀನಿ. ನೋಡಿ, ಅರ್ಧ ಭಾಗ ಬೇಳೆ ಹೆಸರು ಕಾಳು ಬೆಂದಿದೆ. ಇವಾಗ ಕಟ್ ಮಾಡ್ಕೊಂಡಿರೋಂಥ 2 ಟೊಮೆಟೊ ಹಣ್ಣುಗಳನ್ನು ಮತ್ತು ಮೆಣಸಿನ್ಕಾಯನ್ನು ಹಾಕಬೇಕಾದ್ರೆ ಲೆಕ್ಕ ಮಾಡ್ಕೊಂಡು ಹಾಕಿದರೆ ಒಳ್ಳೆಯದು, ಎಷ್ಟು ಹಾಕಿರ್ತೀವಿ ಅಂಥೇಳಿ. ಆಮೇಲೆ ನಾವು ತಗೋಬೇಕಾದ್ರೆ ಈಸಿ ಆಗುತ್ತೆ. ಕೆಲವರು ಹಂಚಿಕಡ್ಡಿಲಿ ಚುಚ್ಚಿ ಮತ್ತು ದಾರದಲ್ಲಿ ಕಟ್ಟಿ ಕೂಡ ಹಾಕಿರ್ತಾರೆ. ನೋಡಿ, ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆಸಿಟ್ರೆ ಬೇಗನೆ ನೆನೆಯುತ್ತೆ ಮತ್ತು ರಸ ಕೂಡ ತುಂಬಾ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದಿದೆ ಇದು. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ತಕ್ಕೊಳ್ತಾ ಇದ್ದೀನಿ. ನಾವು ಎಣ್ಸ್ಕೊಂಡು ಹಾಕಿದ್ರೆ ನೋಡಿ, ತೆಗಿಬೇಕಾದ್ರೆ ನಾವು ಎಷ್ಟು ಮೆಣಸಿನ್ಕಾಯಿ ಹಾಕಿರ್ತೀವಿ ಅಂತೇಳಿ ನಮಗೆ ಲೆಕ್ಕ ಇರುತ್ತೆ. ಅದೇ ದಾರದಲ್ಲಿ ಅಥವಾ ಒಂದು ಕಡ್ಡಿಯಲ್ಲಿ ಚುಚ್ಚಿ ಹಾಕಿರ್ತಾರಲ್ವ, ಆ ರೀತಿ ಕೂಡ ಮಾಡ್ಕೊಳ್ಬಹುದು. ನೋಡಿ, ಇವಾಗ ನಾನು ಎಲ್ಲ ಬೇಯಿಸ್ಕೊಂಡಿರೋಂಥ ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯನ್ನು ಕೂಡ ಈ ರೀತಿ ತಗೊಳ್ತಾ ಇದ್ದೀನಿ. ಸೊ ಎಲ್ಲ ಕೂಡ ತೆಗ್ದಿದ್ದಾಯಿತು. ಇವಾಗ ಕಾಳು ಮತ್ತು ಬೇಳೆ ಬೆಂದಿದೆ ನೋಡಿ, ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ ಇದು. ಇವಾಗ ಇದ್ರ ಜೊತೆಗೆ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡಿರೋಂಥ ಬೀನ್ಸನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಬೇಗ ಬೆಂದ್ಬಿಡುತ್ತೆ. ಇವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಇದು ಬೇಯೋ ಹೊತ್ತಿಗೆ ನೋಡಿ ಬೇಯಿಸ್ಕೊಂಡಿರೋಂಥ ಟೊಮೆಟೊನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ ನಮ್ಮ ಖಾರಕ್ಕೆ ಅನುಗುಣವಾಗಿ ನಾವು ಇದನ್ನು ಹಾಕೋಬೋದು. ಖಾರ ಕಡಿಮೆ ಇದ್ದರೆ ಆಮೇಲೆ ಹಸಿರು ಮೆಣಸಿನ್ಕಾಯಿನ ಕಿವುಚ್ಕೋಬಹುದು. ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಬೇಯಿಸಿಟ್ಕೊಂಡಿರೋದು ಮತ್ತು ಹಸಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ. ಇದಕ್ಕೆ ಮೇನ್ ಇನ್ನಷ್ಟು ರುಚಿ ಕೊಡೋವಂಥದ್ದು ಈ ರೆಸಿಪಿಗೆ ಮುಖ್ಯವಾಗಿ ಬೇಕಿರುವಂಥದ್ದು ನೋಡಿ ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿಟ್ಕೊಂಡಿರುವಂಥ ಹುಣಸೆಹಣ್ಣು. ಇಷ್ಟನ್ನು ಹಾಕ್ಕೊಂಡು ಚೂರೇ ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾವು ಉಪ್ಪನ್ನು ಬೇಯೋದಕ್ಕೆ ಅಂತೇಳಿ ಹಾಕಿದ್ದೀವಲ್ವ, ಅದಕ್ಕೆ ಈ ಖಾರಕ್ಕೆ ಮಾತ್ರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಅಷ್ಟರಲ್ಲಿ ನೋಡಿ ಬೀನ್ಸು ಮತ್ತು ಕಾಳುಗಳು ಎಲ್ಲ ಕೂಡ ಚೆನ್ನಾಗಿ ಬೆಂದಿದೆ.
ಇವಾಗ ನಾನು ಇದನ್ನು ಬಸ್ಕೊಳ್ತಾ ಇದ್ದೀನಿ. ಅಂದರೆ ಈ ರೀತಿ ಶೋಧಿಸೋದನ್ನು ಇಟ್ಟು ಮೇಲೆ ಈ ರೀತಿ ಕಾಳನ್ನು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಮೇಲಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಒಂದು ಬಟ್ಲನ್ನು ತೊಗೊಂಡು ನೀರು ಸಂಪೂರ್ಣವಾಗಿ ಕೆಳಗೆ ಬಂದುಬಿಡುತ್ತೆ. ನೋಡಿ, ಪಾತ್ರೆಯಲ್ಲಿ ಕಾಳು ತರಕಾರಿ ಬೇಯಿಸ್ಕೊಂಡಿರೋಂಥ ನೀರು ಬಂದಿದೆ. ಈ ಕಡೆ ನೋಡಿ ಮಸಾಲೆನೂ ಕೂಡ ರುಬ್ಕೊಂಡಿದ್ದೀನಿ. ಅಂದರೆ ಇದು ತರಿ ತರಿಯಾಗಿರಬೇಕು, ತುಂಬ ನುಣ್ಣಗೆ ರುಬ್ಬಾರ್ದು. ತರಿ ತರಿಯಾಗಿದ್ರೇ ಇದು ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು. ನೋಡಿ, ಈ ನೀರಿನ ಜೊತೆ ರುಬ್ಕೊಂಡಿರೋಂಥ ಒಂದು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಅಬ್ಬಬ್ಬ, ಎಂಥ ರುಚಿ ಅಂತೀರಾ! ಇದನ್ನು ತಿಂದವರು ಕಳೆದೋಗ್ತಾರೆ. ನಮ್ಮ ಹಳ್ಳಿಗಳ ಕಡೆ ಮಾಡೋವಂಥ ರೆಸಿಪಿ ಇದು. ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ ಹಳ್ಳಿ ಜನ ಈ ಒಂದು ರೆಸಿಪಿನ. ಬಾಯಿ ಕೆಟ್ಟಾಗ, ಜ್ವರ ಬಂದಾಗ ಈ ಒಂದು ರೆಸಿಪಿನ ಮಾಡ್ಕೊಂಡು ತಿಂತಿದ್ರೆ ಆಹಾ ಸ್ವರ್ಗ ಅಂತಲೇ ಹೇಳ್ಬೋದು. ಟ್ರಾವೆಲ್ ಮಾಡಿ ಬಂದಾಗ ನಾನು ಆಗಲೇ ಹೇಳ್ದಂಗೆ ಎಲ್ಲೆಲ್ಲ ಓಡಾಡ್ಕೊಂಬಂದಿರ್ತೀವಿ, ಬಾಯಿ ಕೆಟ್ಟೋಗಿರುತ್ತೆ. ಮನೇಲಿ ಏನಾದರೂ ರುಚಿಕರವಾಗಿ ಮಾಡ್ಕೊಂಡು ತಿನ್ನಬೇಕು ಸಿಂಪಲಾಗಿ ಅಂತಂದಾಗ ಈ ರೆಸಿಪಿನ ಮಾಡ್ಕೊಂಡು ತಿನ್ಬೋದು. ಸಾರೇನೋ ಸಿದ್ಧ ಆಯಿತು. ರುಬ್ಕೊಂಡಿರೋ ಮಸಾಲೆ ಬಸ್ಕೊಂಡಿರೋ ನೀರು ಜೊತೆ ಕಲಿಸ್ಬಿಟ್ರೆ ಸಾರು ರೆಡಿ ಆಗಿಬಿಡುತ್ತೆ. ಇವಾಗ ಪಲ್ಯಕ್ಕೆ ನಾನು ಒಂದು ಬಾಣಲಿನ ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕರಿಬೇವು, ಕೆಂಪು ಖಾರದ ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು, ಈರುಳ್ಳಿ ಬಾಡಿದ ಮೇಲೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೂರೇ ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬೇಯಿಸಿ ಬಸ್ಕೊಂಡಿರೋಂಥ ಬೀನ್ಸು ಮತ್ತು ಹೆಸರುಕಾಳು ಬೇಳೆಯ ಒಂದು ಮಿಶ್ರಣವನ್ನು ಇದ್ರ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನೋಡಿ ಪಲ್ಯ ಕೂಡ ಸಿದ್ಧ ಆಗಿಬಿಡುತ್ತೆ. ಇವಾಗ ಬನ್ನಿ ಫೈನಲಾಗಿ ಊಟ ಮಾಡೋದೇ ಕೆಲಸ. ಬಿಸಿ ಬಿಸಿ ಮುದ್ದೆ ಜೊತೆ ಈ ಒಂದು ಸಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಅದ್ಭುತ ರುಚಿ. ಸೈಡಲ್ಲಿ ಪಲ್ಯ ಕೂಡ ಇರುತ್ತಲ್ಲ, ತುಂಬಾ ಹೆಲ್ತಿಯಾಗಿರುತ್ತೆ ಈ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಅನ್ನದ ಜೊತೆ ಕೂಡ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಈ ಥರ ಹೆಚ್ಚಿನ ಟಿಪ್ಸ್ಗಳ ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.